N P S versus P P F ಈ ಎರಡು ಪ್ರಾಡಕ್ಟ್ಗಳಲ್ಲಿ ನಾವು ಹೂಡಿಕೆ ಮಾಡಿದರೆ ಯಾವುದರಲ್ಲಿ ಹೆಚ್ಚಿಗೆ ಲಾಭ, ಯಾವುದರಲ್ಲಿ ನಮಗೆ ಹೆಚ್ಚಿಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ, ಈ ಎರಡು ಪ್ರಾಡಕ್ಟ್ಗಳ ಫೀಚರ್ಸ್ ಏನು, ಡಿಫ್ರೆನ್ಸ್ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಆಗೋ ಹಾಗೆ ನಿಮಗೆ ಮಾಹಿತಿ ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. P P F and N P S comparison. ಈ ಕಂಪ್ಯಾರಿಸನ್ ಮಾಡುವಾಗ ನೀವೇನಾದರೂ ಈ ಕಂಪ್ಯಾರಿಸನ್ ಮಾಡ್ತಾ ಇದ್ದರೆ ಫಸ್ಟ್ ಆಫ್ ಆಲ್ ನನಗೇನು ಅನಿಸುತ್ತಂದರೆ, ನೀವು ಈ ಎರಡು ಪ್ರಾಡಕ್ಟ್ಗಳ ರಿಟರ್ನನ್ನು ಕಂಪೇರ್ ಮಾಡಿಬಿಟ್ಟು ಅಥವಾ ಟ್ಯಾಕ್ಸ್ ಬೆನಿಫಿಟನ್ನು ಕಂಪೇರ್ ಮಾಡಿಬಿಟ್ಟು ನೀವು ಜಡ್ಜ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೀರ ಅಂತ ಹೇಳ್ತೀನಿ. ಯಾಕೆ ಅಂದರೆ ಪಿ ಪಿ ಎಫ್ ಇರೋದೇ ಡಿಫ್ರೆಂಟ್ ಪರ್ಪಸ್ಗೆ, ಎನ್ ಪಿ ಎಸ್ ಇರೋದೇ ಡಿಫ್ರೆಂಟ್ ಪರ್ಪಸ್ಗೆ. ಸೊ ಅದಕ್ಕೋಸ್ಕರ ಫಸ್ಟು ಈ ಎರಡು ಪ್ರಾಡಕ್ಟ್ಗಳ ಫೀಚರ್ಸ್ ಬಗ್ಗೆ ತಿಳ್ಕೊಳ್ಳಿ, ರಿಟರ್ನ್ಸ್ಗಳ ಬಗ್ಗೆ ತಿಳ್ಕೊಳ್ಳಿ, ರಿಸ್ಕ್ಗಳ ಬಗ್ಗೆ ತಿಳ್ಕೊಳ್ಳಿ. ಆ ನಂತರ ನೀವೇ ಡಿಸೈಡ್ ಮಾಡ್ಬೋದು. ಸಿ, ಪಿ ಪಿ ಎಫ್ಗಳ ಫೀಚರ್ಸ್ ಅಂದರೆ ಪಿ ಪಿ ಎಫ್ ಫೀಚರ್ಸ್ ಬಗ್ಗೆ ಫಸ್ಟ್ ಡಿಸ್ಕಸ್ ಮಾಡೋಣ. P P F is a simplest product. ಇಲ್ಲಿ ಮಿನಿಮಮ್ಮು ಐನೂರು ರೂಪಾಯಿ ಹೂಡಿಕೆ ಮಾಡ್ಬೋದು, ಮ್ಯಾಕ್ಸಿಮಮ್ಮು ಒಂದು ಲಕ್ಷ ಐವತ್ತು ಸಾವಿರ ಒಂದು ವರ್ಷಕ್ಕೆ ಹೂಡಿಕೆ ಮಾಡ್ಬೋದು. ಇದು ಹದಿನೈದು ವರ್ಷದ ಪ್ರಾಡಕ್ಟು. ಹದಿನೈದು ವರ್ಷ ಆದ ನಂತರ ನೀವು ದುಡ್ಡನ್ನು ತಕ್ಕೋಬೋದು, ಅಥವಾ you can extend it for another five years. Another five years extend ಮಾಡುವಾಗ ನೀವು ಬೇಕಾದರೆ ನಾನು ಕಂಟಿನ್ಯೂಸ್ ಆಗಿ ನಾನು ಹೂಡಿಕೆ ಮಾಡ್ತೀನಿ ಅಂತ ಚೂಸ್ ಮಾಡ್ಬೋದು, ಇಲ್ಲ ನಾನು ಹೂಡಿಕೆ ಮಾಡ್ದೇ ಎಕ್ಸ್ಟೆಂಡ್ ಮಾಡುವಂಥ ಫೆಸಿಲಿಟಿನೂ ಇದೆ. ಸೊ ಈ ಎಕ್ಸ್ಟೆನ್ಷನ್ ಆಫ್ ಫೈವ್ ಇಯರ್ಸ್ ಇದೆಯಲ್ಲ, you can extend it as many years as possible. ನಂತರ ಟ್ಯಾಕ್ಸ್ ಬೆನಿಫಿಟ್ಟಿಗೆ ಅಂತ ಬಂದಾಗ ಎ ಟಿ ಸಿಯಲ್ಲಿ ನೀವೇನೇನು ಹೂಡಿಕೆ ಮಾಡ್ತಿರಲ್ಲ ಪಿ ಪಿ ಎಫ್ದಲ್ಲಿ, ಅದು ಎ ಟಿ ಸಿಯಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. A T C tax benefit ಇರೋದು ಓಲ್ಡ್ ಟ್ಯಾಕ್ಸ್ ರೆಜಿಮಿಗೆ ಮಾತ್ರ, ನ್ಯೂ ಟ್ಯಾಕ್ಸ್ ರೆಜಿಮಿಗೆ ಇಲ್ಲ. ಸೊ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ವರೆಗೆ ನೀವೇನಾದರೂ ಹೂಡಿಕೆ ಮಾಡ್ತಾಯಿದ್ರೆ ಅದನ್ನು ಎ ಟಿ ಸಿಯಲ್ಲಿ ಟ್ಯಾಕ್ಸ್ ಬೆನಿಫಿಟ್ ತೊಗೋಬೋದು. ನಂತರ ಪಿ ಪಿ ಎಫ್ದಲ್ಲಿ ಏನೇ ಮ್ಯಾಚ್ಯೂರಿಟಿ ಅಮೌಂಟ್ ಬಂದರೂ ಕೂಡ ಅದು ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ನಂತರ ಈಗ ರಿಟರ್ನ್ಸ್ಗಳ ಬಗ್ಗೆ ಬಂದರೆ ಪಿ ಪಿ ಎಫ್ದಲ್ಲಿ ಇಂಟ್ರೆಸ್ಟ್ ರೇಟು ಫಿಕ್ಸ್ ಇರಲ್ಲ. Once in a quarter Government of India interest ರೇಟನ್ನು ಅನೌನ್ಸ್ ಮಾಡುತ್ತೆ. ಅದರ ಪ್ರಕಾರ ಎವ್ರಿ ಕ್ವಾರ್ಟರ್ ಇಂಟ್ರೆಸ್ಟ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಇವತ್ತಿನ rate of interest seven point one percentage. ಇದು ಮುಂದಿನ ಕ್ವಾರ್ಟರ್ದಲ್ಲಿ ಚೇಂಜ್ ಆಗ್ಬೋದು ಅಥವಾ ಚೇಂಜ್ ಆಗಲಿಕ್ಕೇ ಇಲ್ಲ, ಯಾಕೆಂದರೆ it depends on Government of India decision. So ಇದು ಸಿಂಪಲ್ ಆಗಿ ಪಿ ಪಿ ಎಫ್ ಬಗ್ಗೆ ಇರುವಂಥ ಒಂದು ಮಾಹಿತಿ. ನಂತರ ಎನ್ ಪಿ ಎಸ್ ಬಂದರೆ, ಎನ್ ಪಿ ಎಸ್ ಬಗ್ಗೆ ನಾವೆಲ್ಲರೂ ಏನು ತಿಳ್ಕೊಂಡಿದ್ದೀವಿ ಅಂದರೆ, ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರಾಡಕ್ಟ್ ಆಗಿರೋದ್ರಿಂದ ನನ್ನ ದುಡ್ಡು ಸೇಫು, ರಿಟರ್ನ್ ಚೆನ್ನಾಗಿ ಬರುತ್ತೆ ಅನ್ನುವಂಥ ಒಂದು ಭಾವನೆಯಲ್ಲಿದ್ದೀವಿ. ಇಲ್ಲ, N P S Government of India product ಆದರೂ ಕೂಡ ಅಲ್ಲಿ ಫಂಡ್ ಮ್ಯಾನೇಜರ್ಸ್ ಇರ್ತಾರೆ, ಅವರು ಫಂಡ್ ಮ್ಯಾನೇಜ್ ಮಾಡ್ತಿರ್ತಾರೆ. ಇದು ಕಂಪ್ಲೀಟ್ಲಿ ಮಾರ್ಕೆಟ್ ಲಿಂಕ್ಡ್ ಪ್ರಾಡಕ್ಟ್.
ಇಲ್ಲಿ ನಿಮ್ಮ ದುಡ್ಡನ್ನು ತೆಗೆದುಕೊಂಡು ಹೋಗಿಬಿಟ್ಟು ಸ್ಟಾಕ್ ಮಾರ್ಕೆಟ್ದಲ್ಲಿನೂ ಹಾಕಿರ್ತಾರೆ, ಕಾರ್ಪೊರೇಟ್ ಬಾಂಡ್ದಲ್ಲಿ ಹಾಕಿರ್ತಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಬಾಂಡ್ದಲ್ಲಿನೂ ಹಾಕಿರ್ತಾರೆ, ಅಥವಾ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ದಲ್ಲಿನೂ ಹಾಕಿರ್ತಾರೆ. ಸೊ ಅಲ್ಲಿ ರಿಟರ್ನ್ ಏನು ಬರುತ್ತಲ್ಲ ಆ ರಿಟರ್ನನ್ನು ನಿಮಗೆ ಕೊಡ್ತಾರೆ. ಸೊ ಪಿ ಪಿ ಎಫ್ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ನೀವು ಏಯ್ಟೀನ್ ಇಯರ್ಸ್ ಆದ ನಂತರ ಓಪನ್ ಮಾಡ್ಬೋದು. ಇ ಎನ್ ಪಿ ಎಸ್ ಅಂತ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ದಲ್ಲಿ ನೀವು ಫ್ರೀಯಾಗಿ ಓಪನ್ ಮಾಡ್ಬೋದು. ಮಿನಿಮಮ್ ಐದುನೂರರಿಂದ ಹಿಡಿದು ಮ್ಯಾಕ್ಸಿಮಮ್ ಏನೂ ಲಿಮಿಟ್ ಇಲ್ಲ, ನೀವು ಎಷ್ಟು ಬೇಕಾದರೂ ಇನ್ವೆಸ್ಟ್ ಮಾಡ್ಬೋದು. ಪಿ ಪಿ ಎಫ್ದಲ್ಲಿ maximum limit one lakh fifty thousand, but N P ಎಸ್ದಲ್ಲಿ maximum ಏನೂ ಲಿಮಿಟೇಷನ್ ಇಲ್ಲ. ನಂತರ ಎನ್ ಪಿ ಎಸ್ಸಲ್ಲಿ ನಾನಾಗಲೇ ಹೇಳಿದ ಹಾಗೆ ಯಾವ ಅಸೆಟ್ ಕ್ಲಾಸ್ ಇವೆ ಅಂದರೆ ಇಕ್ವಿಟಿ ಅಂದರೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಇನ್ಸ್ಟ್ರೂಮೆಂಟ್ಸು. ಅಲ್ಲಿ ನೀವು ಎನ್ ಪಿ ಎಸ್ ಟೈರ್ ಒನ್ದಲ್ಲಿ ಮ್ಯಾಕ್ಸಿಮಮ್ ಆಗಿ ಹೂಡಿಕೆ ಮಾಡ್ಬೇಕಂದ್ರೆ ನೀವು ಚಾಯ್ಸ್ ಮಾಡಬೇಕಾಗಿರೋದು ಸೆವೆಂಟಿ ಫೈವ್ ಪರ್ಸೆಂಟೇಜು. ಅದಕ್ಕಿಂತ ಹೆಚ್ಚಿಗೆ ನೀವು ಇಕ್ವಿಟಿ ಮಾರ್ಕೆಟ್ ಅಸೆಟ್ ಅಲೋಕೇಶನನ್ನು ಚೇಂಜ್ ಮಾಡಲಿಕ್ಕಾಗಲ್ಲ. ಕಾರ್ಪೊರೇಟ್ ಬಾಂಡ್ದಲ್ಲಿ ಹಂಡ್ರೆಡ್ ಪರ್ಸೆಂಟೇಜಾಗಿ ಹೂಡಿಕೆ ಮಾಡ್ಬೋದು, ಗೌರ್ಮೆಂಟ್ ಬಾಂಡ್ದಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟೇಜಾಗಿ ಹೂಡಿಕೆ ಮಾಡ್ಬೋದು. ಆಲ್ಟರ್ನೇಟಿವ್ Investment ಅಂತ ಬಂದಾಗ ಫೈವ್ ಪರ್ಸೆಂಟೇಜ್ ಮಾತ್ರ ಹೂಡಿಕೆ ಮಾಡ್ಬೋದು. ನಂತರ ರಿಟರ್ನ್ಸು ಗ್ಯಾರಂಟಿಯಾಗಿ ಇರೋದಿಲ್ಲ. ಯಾಕೆ ಅಂದರೆ ಇದು ಮಾರ್ಕೆಟ್ ಲಿಂಕ್ಡ್ ಇನ್ಸ್ಟ್ರೂಮೆಂಟ್ಸು. ಇದರ ಬಗ್ಗೆ ನೀವು ಸಾಕಷ್ಟು ಅರಿವಿರಬೇಕಾಗಿದ್ದು ತುಂಬ ಇಂಪಾರ್ಟೆಂಟು. ಟ್ಯಾಕ್ಸ್ ಬೆನಿಫಿಟ್ ಅಂತ ಬಂದಾಗ ನೀವೇನಾದರೂ ನಿಮ್ಮ ಟ್ವೆಂಟಿ ಪರ್ಸೆಂಟೇಜ್ ಆಫ್ ಗ್ರಾಸ್ ಇನ್ಕಮನ್ನು ನೀವು ಎನ್ ಪಿ ಎಸ್ಸಲ್ಲಿ ಹೂಡಿಕೆ ಮಾಡಿದ್ರೆ ಅದರ ಟ್ಯಾಕ್ಸ್ ಬೆನಿಫಿಟ್ಟು ಅಂಡರ್ ಏಯ್ಟಿ ಸಿಯಲ್ಲಿ ತೊಗೋಬೋದು. ಅಥವಾ ನಿಮಗೆ eighty C tax benefit already fulfil ಆಗಿದೆ ವಿತ್ ಅದರ್ ಇನ್ಸ್ಟ್ರೂಮೆಂಟ್ಸ್ ಅಂದರೆ ಅಡಿಷ್ನಲಿ ಫಿಫ್ಟಿ ತೌಸಂಡ್ ಟ್ಯಾಕ್ಸ್ ಬೆನಿಫಿಟನ್ನು ನೀವು ಫಿಫ್ಟಿ ತೌಸಂಡ್ Investment ಮಾಡಿಬಿಟ್ಟು under the section eighty C C D one ಪಿಯಿಂದ ತೊಗೋಬೋದು. ಇದು apart from eighty C. But ಒಂದು ಗಮನವಿರಲಿ, ಈ ಏಯ್ಟಿ ಸಿ ಇರಲಿ, section eighty C C D one P ಇರಲಿ, ಅಂದರೆ ಈ additional fifty thousand tax benefit ಏನು ತೊಗೊತೀರಲ್ಲ ಇದು ಅವೈಲೇಬಲ್ ಇರೋದು ಓಲ್ಡ್ ಟ್ಯಾಕ್ಸ್ ರಿಜಿಮಿಗೆ ಮಾತ್ರ. ನ್ಯೂ ಟ್ಯಾಕ್ಸ್ ರಿಜಿಮಿಗೆ ಇದು ಅವೈಲೇಬಲ್ ಇಲ್ಲ. ಆದರೆ ನಿಮ್ಮ ಎಂಪ್ಲಾಯರ್ ಏನಾದರೂ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದರೆ fourteen percentage up to fourteen percent of the basic and D A ನಿಮ್ಮ ಎಂಪ್ಲಾಯರ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದರೆ ಆ benefit under the section eighty C C D ಟೂದಲ್ಲಿ old tax ರಿಜಿಮ್ದಲ್ಲೂ benefit ಇದೆ, ನ್ಯೂ ಟ್ಯಾಕ್ಸ್ ರಿಜಿಮ್ದಲ್ಲೂ ಬೆನಿಫಿಟ್ ಇದೆ. ಸೊ ನಿಮ್ಮ ಎಂಪ್ಲಾಯರ್ಗೆ ಕ್ವಶನ್ ಮಾಡಿಬಿಟ್ಟು, ಅಂದರೆ ನಿಮ್ಮ ಎಂಪ್ಲಾಯರಿಗೆ ಕೇಳಿಬಿಟ್ಟು ಈ ಬೆನಿಫಿಟನ್ನು ಕೊಡ್ತಾ ಇದ್ದರೆ ಆಪ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕೆಂದರೆ ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ ಆಗುತ್ತೆ. ಅವ್ರು ಏನು ಕಾಂಟ್ರಿಬ್ಯೂಟ್ ಮಾಡ್ತಾರಲ್ಲ ಅದು up to fourteen percent of your basic and D A will be completely tax free under the old tax regime and new tax regime. ನಂತರ ಮ್ಯಾಚುರಿಟಿ ಅಂತ ಬಂದಾಗ, ಎನ್ ಪಿ ಎಸ್ ಮ್ಯಾಚುರಿಟಿ ಅಂತ ಬಂದಾಗ ಸಿಕ್ಸ್ಟಿ ಪರ್ಸೆಂಟೇಜ್ ದುಡ್ಡನ್ನು ನೀವು ಟ್ಯಾಕ್ಸ್ ಫ್ರೀ ಆಗಿ ವಿಡ್ರಾ ಮಾಡ್ಕೋಬೋದು. ರಿಮೈನಿಂಗ್ ಫಾರ್ಟಿ ಪರ್ಸೆಂಟೇಜನ್ನು ನೀವು ಇನ್ಶೂರೆನ್ಸ್ ಕಂಪ್ನಿಗಳಿಗೆ ಅಪ್ರೋಚ್ ಮಾಡಬೇಕು. ಅಲ್ಲಿ ನೀವು ಪೆನ್ಷನ್ ಪ್ರಾಡಕ್ಟನ್ನು ತಗೋಬೇಕು. ಆ ಪೆನ್ಷನ್ ಪ್ರಾಡಕ್ಟನ್ನು ತಗೋಬೇಕಾದ್ರೆ ಅವತ್ತಿನ ದಿನಮಾನದಲ್ಲಿ ಏನು ಪೆನ್ಷನ್ ರೇಟ್ ಇರುತ್ತಲ್ಲ ಅದರ ಪ್ರಕಾರ ನಿಮ್ಮ ಅಕ್ಯುಮುಲೇಟೆಡ್ ಕಾರ್ಪಸ್ ಅಂದರೆ ಆ ಫಾರ್ಟಿ ಪರ್ಸೆಂಟೇಜ್ ಅಮೌಂಟನ್ನು ಏನು ನೀವು ಕನ್ವರ್ಟ್ ಮಾಡ್ತಿರ್ತೀರಲ್ಲ ಅದರ ಬೇಸ್ ಮೇಲೆ ನಿಮಗೆ ಪೆನ್ಷನ್ ಕೊಡ್ತಾ ಹೋಗ್ತಾರೆ.
ಆ ಪೆನ್ಷನ್ನು ಕೂಡ ಟ್ಯಾಕ್ಸೆಬಲ್ ಇನ್ಕಮ್ಮು. ಈ ಅರವತ್ತು ಪರ್ಸೆಂಟೇಜ್ ನೀವು ರಿಟೈರ್ ಆದ ನಂತರ ತಗೊಳ್ಳೋದು ಮಾತ್ರ ಟ್ಯಾಕ್ಸ್ ಫ್ರೀ ಇರುತ್ತೆ. ಸೊ ಈ ಎಲ್ಲ ವಿಷಯಗಳಿಂದ ನಿಮಗೇನು ಗಮನ ಆಗುತ್ತಂದರೆ, N P S versus P P F comparison itself is wrong. P P F is a debt instruments, ಅಲ್ಲಿ ಸೇಫ್ಟಿ ಕನ್ಸರ್ನ್ ಇರುತ್ತೆ. N P S market linked instrument. ಅದಕ್ಕೆ ಇದಕ್ಕೆ ಕಂಪ್ಯಾರಿಸನ್ ಮಾಡೋದಂದರೆ comparison of apple with orange ಥರ. ಈ ಎರಡು ಪ್ರಾಡಕ್ಟನ್ನು ಕಂಪ್ಯಾರಿಸನ್ ಮಾಡೋದನ್ನು ಮಾಡಬೇಡಿ. ಯಾಕೆಂದರೆ ರಿಟರ್ನ್ಸು ಬೇರೆ, ಟ್ಯಾಕ್ಸ್ ಬೆನಿಫಿಟ್ಟು ಬೇರೆ ಇದೆ, ರಿಸ್ಕ್ ಕೂಡ ಬೇರೆ ಇದೆ. ಸೊ ಅದಕ್ಕೋಸ್ಕರ ಎನ್ ಪಿ ಎಸ್ಸನ್ನು ನೀವು ರಿಟೈರ್ಮೆಂಟಿಗೋಸ್ಕರ ಮಾತ್ರ ನೀವು ಚೂಸ್ ಮಾಡಬೇಕಾಗತ್ತೆ. ಪಿ ಪಿ ಎಫನ್ನು ನೀವು ಬೇರೆ ಯಾವುದೇ ಗೋಲ್ಗಳಿಗೂ ನೀವು ಚೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಮಕ್ಕಳ ಎಜುಕೇಷನ್ ಆಫ್ಟರ್ ಫಿಫ್ಟೀನ್ ಇಯರ್ಸ್ ಇದೆ ಅಂದರೆ ಆವಾಗ ನೀವು ಪಿ ಪಿ ಎಫನ್ನು ಚೂಸ್ ಮಾಡ್ಬೋದು. ಬಟ್ ಎನ್ ಪಿ ಎಸ್ಸನ್ನು ಚೂಸ್ ಮಾಡಲಿಕ್ಕಾಗಲ್ಲ. N P S is meant only for retirement. ಅದು ಕೂಡ ನಾನು ಆಗಲೇ ಹೇಳಿದಾಗೆ ರಿಸ್ಕ್ ಇರುತ್ತೆ. Market linked instrument Government of India monitor ಮಾಡ್ತಾ ಇದ್ರು ಕೂಡ ಅಲ್ಲಿ ರಿಟರ್ನ್ ಏನು ಬರುತ್ತೆ ಅದನ್ನು ಮಾತ್ರ ಕೊಡ್ತಾರೆ ನಿಮಗೆ. ಎನ್ ಪಿ ಎಸ್ದಲ್ಲಿ ನಾನು ಹೂಡಿಕೆ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ರಿಟರ್ನ್ಸ್ ಗ್ಯಾರಂಟಿ ಇಲ್ಲ, ರಿಸ್ಕ್ ಇರುತ್ತೆ. ಎಸ್ಪೆಷಲಿ ಈ ಡೆಟ್ ಪೋರ್ಟ್ಫೋಲಿಯೋದಲ್ಲಿ ಬಹಳ ಜನರಿಗೆ ಗೊತ್ತಿಲ್ಲ. ಎನ್ ಪಿ ಎಸ್ ಅಂದ ತಕ್ಷಣ ಕಣ್ಣು ಮುಚ್ಚಿ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ ಅಂತ ಹಾಕಿಬಿಡ್ತಾರೆ ದುಡ್ಡು. Let me explain you. ಈ ಡೆಟ್ ಪಾರ್ಟದಲ್ಲಿ, ಎನ್ ಪಿ ಎಸ್ ಡೆಟ್ ಪಾರ್ಟದಲ್ಲಿ they are holding the long term corporate and Government of India bonds. They are highly sensitive to the interest rate movement. ಅದಕ್ಕೆ ನೀವು ಈ ಎರಡು ಸಾವಿರದ ಇಪ್ಪತ್ತು ಕೋವಿಡ್ ಆದ ನಂತರ ಒಂದು ಎರಡು ಮೂರು ವರ್ಷ ಇಂಟ್ರೆಸ್ಟ್ ರೇಟ್ ಇಮಿಡಿಯೇಟಾಗಿ ಹೆಚ್ಚಾದಾಗ, ಬ್ಯಾಂಕ್ ಎಫ್ ಡಿ ರೇಟುಗಳು ಹೆಚ್ಚಿಗೆ ಆದಾಗ, ಈ ಲಾಂಗ್ ಟರ್ಮ್ ಬಾಂಡ್ಗಳು ಹೊಡೆತ ಆಗಿಬಿಟ್ಟು ಆ ಎರಡು ಮೂರು ವರ್ಷದ ಎನ್ ಪಿ ಎಸ್ ಡೆಟ್ ಪೋರ್ಟ್ಫೋಲಿಯೋದಲ್ಲಿ returns was almost around equal to your savings account. ಈ ಎಲ್ಲ ರಿಸ್ಕ್ಗಳನ್ನ ಮನಗಂಡು ನೀವು ಎನ್ ಪಿ ಎಸ್ಸಲ್ಲಿ ಹೂಡಿಕೆ ಮಾಡಬೇಕು. ಎನ್ ಪಿ ಎಸ್ಸಲ್ಲಿ ನಾನು ಹೂಡಿಕೆ ಮಾಡ್ತೀನಿ ಅಂದ ತಕ್ಷಣ ನನ್ನ ರಿಟೈರ್ಮೆಂಟ್ ಗ್ಯಾರಂಟಿ ಅಲ್ಲ. ಎನ್ ಪಿ ಎಸ್ಸಲ್ಲಿ ಹೂಡಿಕೆ ಮಾಡ್ತೀನಿ ಅಂದ ತಕ್ಷಣ ನನಗೆ ರಿಟರ್ನ್ ಚೆನ್ನಾಗಿ ಬರುತ್ತೆ ಅಂತಲ್ಲ. ಎನ್ ಪಿ ಎಸ್ಸಲ್ಲಿ ಹೂಡಿಕೆ ಮಾಡಿದ ತಕ್ಷಣ ರಿಟರ್ನ್ ಚೆನ್ನಾಗಿ ಬರ್ಬೋದು ಪಿ ಪಿ ಎಫ್ಗಿಂತ, ಬಟ್ ರಿಸ್ಕ್ ಕೂಡ ಹೆಚ್ಚಿಗಿದೆ. P P F is a debt instrument. ಇಲ್ಲಿ ರಿಟರ್ನನ್ನು ನೀವು ಹೆಚ್ಚಿಗೆ ಎಕ್ಸ್ಪೆಕ್ಟ್ ಮಾಡುವ ಹಾಗಿಲ್ಲ. ಬಟ್ ಎನ್ ಪಿ ಎಸ್ಸಲ್ಲಿ ರಿಟರ್ನ್ ಹೆಚ್ಚಿಗೆ ಮಾಡ್ಬೋದು, ಬಟ್ ಎಷ್ಟು ಹೆಚ್ಚಿಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಬಟ್ ನಾನು ಆಗಲೇ ಹೇಳಿದಾಗೆ it is a market linked instrument. So ಈ ವಿಡಿಯೋ ಇರೋದು ನಾನು ಈ P P F versus N P S comparison ಮಾಡೋದೇ ತಪ್ಪು ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ. P P F is a debt instrument, N P S is a market linked instrument. So ಎರಡನ್ನು ಕಂಪೇರ್ ಮಾಡಬೇಡಿ, ಎರಡರ ಬಗ್ಗೆ ರಿಸ್ಕ್ಗಳ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ರಿಕ್ವೈರ್ಮೆಂಟ್ಗಳ ಬಗ್ಗೆ ತಿಳ್ಕೊಳ್ಳಿ, ಅದರ ಬೇಸ್ ಮೇಲೆ ಹೂಡಿಕೆ ಮಾಡಿ. ಕಣ್ಣು ಮುಚ್ಚಿ ಬರೀ ರಿಟರ್ನ್ ನೋಡಿದ್ದು, ಕಣ್ಣು ಮುಚ್ಚಿ ಬರೀ ಟ್ಯಾಕ್ಸ್ ಬೆನಿಫಿಟ್ ನೋಡಿ ನೀವೇನಾದರೂ ಹೂಡಿಕೆ ಮಾಡಿದರೆ ನಿಮ್ಮ ದುಡ್ಡಿಗೆ ಮೋಸ ಆಗುವಂಥ ಚಾನ್ಸಸ್ ಇರುತ್ತೆ. Thank you for watching this video.